ನಮ್ಮ ಹಿಂದೂ ಧರ್ಮದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯ ಜೀವನದ ಪ್ರತಿಯೊಂದು ಕ್ರಿಯೆಗಳಿಗೂ ಅದರದ್ದೇ ಆದಂತಹ ಆಯಾಮ ಮತ್ತು ನಿಯಮಗಳನ್ನು ನೀಡಲಾಗಿದೆ. ಇದರಿಂದಾಗಿ ಒಬ್ಬ ವ್ಯಕ್ತಿಯು ತನ್ನ ಜೀವನದಲ್ಲಿ ಸುಖ, ಶಾಂತಿ, ಸಂತೋಷ, ಸಮೃದ್ಧಿ ಮತ್ತು ಯಶಸ್ಸನ್ನು ಪಡೆದುಕೊಳ್ಳುತ್ತಾನೆ. ಆರಂಭ ಚೆನ್ನಾಗಿದ್ದರೆ ಅಂತ್ಯವೂ ಚೆನ್ನಾಗಿರುತ್ತದೆ ಎನ್ನುವ ಮಾತನ್ನು ನೀವು ಅನೇಕ ಬಾರಿ ಕೇಳಿರಬಹುದು. ಆದ್ದರಿಂದ ನಾವು ಪ್ರತಿನಿತ್ಯ ನಮ್ಮ ದಿನವನ್ನು ಉತ್ತಮ ರೀತಿಯಲ್ಲಿ ಆರಂಭಿಸಬೇಕು. ನಾವು ಮುಂಜಾನೆ ಎದ್ದಾಕ್ಷಣ ಇಲ್ಲಿ ಸೂಚಿಸಲಾದ ಮೂರು ಕೆಲಸಗಳನ್ನು ಮಾಡಿದರೆ ನಮ್ಮ ಜೀವನದಲ್ಲಿನ ಪ್ರತಿಯೊಂದು ಬಿಕ್ಕಟ್ಟು, ಅಡೆತಡೆಗಳು ಅಥವಾ ಸಮಸ್ಯೆಗಳು ದೂರವಾಗುತ್ತವೆ. ಇದರಿಂದ ನಾವು ಮುಂಜಾನೆಯಿಂದ ಸಂಜೆಯವರೆಗೆ ಯಾವುದೇ ರೀತಿಯಾದ ಹಣದ ಸಮಸ್ಯೆಯನ್ನು ಎದುರಿಸಲು ಸಾಧ್ಯವಿಲ್ಲ. ಮುಂಜಾನೆ ನಾವು ಯಾವ ಮೂರು ಕೆಲಸಗಳನ್ನು ಮಾಡಬೇಕು ಎಂಬುದನ್ನು ತಿಳಿಯೋಣ. ಒಂದು, ಮುಂಜಾನೆ ಇವುಗಳ ದರ್ಶನವನ್ನು ಮಾಡಬೇಕು. ಮುಂಜಾನೆ ಎದ್ದಾಕ್ಷಣ ಒಮ್ಮೆಲೆ ನಿಮ್ಮ ಕಣ್ಣುಗಳನ್ನು ತೆರೆಯಬೇಡಿ. ನಿಮ್ಮ ಕಣ್ಣುಗಳನ್ನು ನಿಧಾನವಾಗಿ ತೆರೆಯಿರಿ. ಕಣ್ಣುಗಳನ್ನು ತೆರೆಯುತ್ತಿದ್ದಂತೆ ನಿಮ್ಮ ಮನಸ್ಸಿಗೆ ಮುದ ನೀಡುವಂತಹ ಚಿತ್ರ ಅಥವಾ ಫೋಟೋ ಅಥವಾ ವ್ಯಕ್ತಿಯನ್ನು ನೋಡ್ರಿ. ಫೋಟೋಗಳನ್ನು ನೋಡುವುದಾದರೆ ನೀವು ರಾಧಾಕೃಷ್ಣನ ಚಿತ್ರ, ಶ್ರೀರಾಮನ ಚಿತ್ರ ಅಥವಾ ಶ್ರೀಹರಿ ವಿಷ್ಣುವಿನ ಚಿತ್ರದಂತಹ ದೇವರ ಫೋಟೋಗಳನ್ನು ನೋಡಬಹುದು. ದೇವರ ದರ್ಶನವಾದ ನಂತರ ಮೊದಲು ಅಂಗೈಯನ್ನು ನೋಡಿ ದೇವರ ಧ್ಯಾನ ಮಾಡಿ. ಹೀಗೆ ಮಾಡುವುದರಿಂದ ಆತ್ಮವಿಶ್ವಾಸ ಹೆಚ್ಚುತ್ತದೆ. ನಮ್ಮ ಅಂಗೈಗಳಲ್ಲಿ ದೈವಿಕ ಶಕ್ತಿಗಳು ನೆಲೆಸಿರುತ್ತದೆ ಎನ್ನುವ ನಂಬಿಕೆ ಇದೆ. ಬೆಳಗ್ಗೆ ಎದ್ದ ತಕ್ಷಣ ಶ್ರೀರಾಮ, ಹನುಮಾನ್ ಅಥವಾ ಶ್ರೀಕೃಷ್ಣನ ಹೆಸರನ್ನು ಸ್ಮರಿಸಿ. ನೀವು ಪೂಜೆ, ಮಂತ್ರ ಅಥವಾ ಸ್ತೋತ್ರದ ಪಠಣವನ್ನು ಮಾಡಿದರೆ ದೈಹಿಕ ಶುದ್ಧತೆಯ ಬಳಿಕವೇ ಮಾಡಬೇಕು. ಎರಡು, ಹಣೆಗೆ ಈ ತಿಲಕವನ್ನು ಇಟ್ಟುಕೊಳ್ಳಿ. ಮುಂಜಾನೆ ನೀವು ಸ್ನಾನ ಮಾಡುವ ಮೂಲಕ ದೈಹಿಕ ಶುದ್ಧತೆಯನ್ನು ಪಡೆದುಕೊಂಡು ದೇವರ ಮುಂದೆ ಕುಳಿತು ಹರಿಚಂದನ, ಗೋಪಿಚಂದನ, ಬಿಳಿ ಚಂದನ, ಕೆಂಪು ಚಂದನ, ಗೋಮತಿ ಅಥವಾ ಗೋಕುಲ ಚಂದನವನ್ನು ನಿಮ್ಮ ಹಣೆಯ ಮೇಲೆ ತಿಲಕವನ್ನಾಗಿ ಇಟ್ಟುಕೊಳ್ಳಿ. ಇದು ಅತ್ಯಂತ ಮಂಗಳಕರವಾಗಿದ್ದು ಅದು ನಮ್ಮ ಜೀವನದಿಂದ ಎಲ್ಲ ತೊಂದರೆಗಳನ್ನು ತೊಡೆದು ಹಾಕುತ್ತದೆ ಮತ್ತು ಆರ್ಥಿಕ ಪ್ರಗತಿಗೆ ದಾರಿ ಮಾಡಿಕೊಡುತ್ತದೆ. ಶ್ರೀಗಂಧದ ತಿಲಕವನ್ನು ನಾವು ನಮ್ಮ ಹಣೆಗೆ ಇಟ್ಟುಕೊಳ್ಳುವುದರಿಂದ ಪಾಪಗಳು ನಾಶವಾಗುತ್ತವೆ. ವ್ಯಕ್ತಿಯ ತೊಂದರೆಗಳಿಂದ ಪಾರು ಪಾರಾಗುತ್ತಾನೆ. ಲಕ್ಷ್ಮೀ ದೇವಿಯ ಆಶೀರ್ವಾದ ಯಾವಾಗಲೂ ಅವನ ಮೇಲೆ ಇರುತ್ತದೆ. ಇಂದ್ರಿಯಗಳು ನಿಯಂತ್ರಣ ಮತ್ತು ಸಕ್ರಿಯವಾಗಿರುತ್ತದೆ. ಶ್ರೀಗಂಧದ ತಿಲಕವು ತಾಜಾತನವನ್ನು ತರುತ್ತದೆ ಮತ್ತು ನರಗಳ ಚಟುವಟಿಕೆಯನ್ನು ಹೆಚ್ಚಿಸುತ್ತದೆ. ಮೂರು, ಯೋಗ ಅಥವಾ ಮಾರ್ನಿಂಗ್ ವಾಕ್ ಮಾಡಿ. ಕೆಲವರು ಬೆಳಗ್ಗೆ ಎದ್ದ ತಕ್ಷಣ ಶೌಚಾಲಯಕ್ಕೆ ಹೋಗದೆ ಅಥವಾ ಹಲ್ಲುಜ್ಜದೆ ತಿನ್ನಲು ಪ್ರಾರಂಭಿಸುತ್ತಾರೆ. ಇದನ್ನು ತುಂಬಾ ತಪ್ಪು ಎಂದು ಪರಿಗಣಿಸಲಾಗುತ್ತದೆ. ಇದು ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತದೆ. ಶೌಚಕ್ಕೆ ಹೋಗದೆ ತಿನ್ನುವುದರಿಂದ ಹೊಟ್ಟೆಯಲ್ಲಿನ ಕೊಳೆಗಳು ಹೊರಗೆ ಬರುವುದಿಲ್ಲ ಮತ್ತು ಹಲ್ಲುಜ್ಜದೆ ತಿಂದರೆ ರಾತ್ರಿ ಬಾಯಲ್ಲಿದ್ದ ಕೊಳೆ ಹೊಟ್ಟೆ ಸೇರುತ್ತದೆ.
ನೀವು ಎಲ್ಲ ಕೆಲಸಗಳಿಂದ ಮುಕ್ತವಾದ ನಂತರ ಯೋಗ, ಏರೋಬಿಕ್ಸ್, ವ್ಯಾಯಾಮ, ಸೈಕ್ಲಿಂಗ್ ಅಥವಾ ಬೆಳಗಿನ ನಡಿಗೆಯನ್ನು ಬೆಳಗ್ಗೆ ಕನಿಷ್ಠ ಹದಿನೈದು ನಿಮಿಷಗಳ ಕಾಲ ಮಾಡಿ. ನಂತರ ನಿಮ್ಮ ದಿನನಿತ್ಯದ ಕೆಲಸವನ್ನು ಪ್ರಾರಂಭಿಸಿ. ಮುಂಜಾನೆ ನಾವು ಈ ಮೂರು ಕೆಲಸಗಳನ್ನು ಮಾಡುವುದರಿಂದ ಆರೋಗ್ಯವಂತ ದೇಹವನ್ನು ಪಡೆದುಕೊಳ್ಳುವುದರಿಂದ ಎಲ್ಲ ರೀತಿಯ ಸಮಸ್ಯೆಗಳಿಂದಲೂ ಪರಿಹಾರವನ್ನು ಕಂಡುಕೊಳ್ಳಬಹುದು. ಇವುಗಳನ್ನು ನೀವು ಪ್ರತಿನಿತ್ಯ ಮುಂಜಾನೆ ರೂಢಿ ಮಾಡಿಕೊಳ್ಳಿ. ಸ್ನೇಹಿತರೆ, ಮಾಹಿತಿ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇದೇ ರೀತಿ ಉಪಯುಕ್ತ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.